ಉಳ್ಳಾಲ್ತಿ ಅಮ್ಮನ ಕ್ಷೇತ್ರಡು ಇತ್ತೆ ಒಂಜಿ ಭಜನಾ ಕೀರ್ತನ ಸಂಕೀರ್ತನೆ ನಡಪೆರುಂಡು. ಐನೆ ದೀಪ ಪತ್ತದ ಉದ್ಘಾಟನೆ ಮಲ್ಪುನಂಚಿನ ಒಂಜಿ ಕಾರ್ಯಭಾಗ ಇತ್ತೆ ನಡತೊಂದುಂಡು. ಮುಖ್ಯವಾದ ನಂಗೆ ಮಾತೆರೆಗ್ಲ ಗೊತ್ತಿತ್ತಲಕ ಒವ್ವೇ ಒಂಜಿ ದೇವಿ ಕ್ಷೇತ್ರಡು ನಮ್ಮ ಭಜನೆ ಕೀರ್ತನೆ ಸಂಕೀರ್ತನೆಗಳು ಮಲ್ತೊಂದಿತ್ತಲ್ಲ ಅವಳೊಂಜಿ ದೇವಿ ಸಾನ್ನಿಧ್ಯ ಸೃಷ್ಟಿಯಾಪುಂಡು ಪಂಡುದು ನಮ್ಮ ಹಿರಿಯಕಲು ನಮ್ಮೊಂದು ಬತ್ತಿನ ನಂಬಿಕೆ. ಅಂಚಿತ್ತಿ ಭಜನಾ ಕಾರ್ಯಕ್ರಮನು ಈ ಜಾಗಡೆ ನಮ್ಮ ಉಳ್ಳಾಲ್ತಿ ಅಮ್ಮನ ಕ್ಷೇತ್ರಡು ಇತ್ತೆ ಒಂಜಿ ಇತ್ತೆ ನಮ್ಮ ಒಂಜರ ಗಂಟೆ ಹಿಡ್ದು ಏಳು ಗಂಟೆ ಮುಟ್ಟ ಆ ಭಜನಾ ಕೀರ್ತನೆಗಳು ಬೇತೆ ಬೇತೆ ತಂಡಗಳು ಈ ಜಾಗೆಗೆ ಬರ್ತದೆ ಐನು ಮಲ್ಪೆರೆ ಉಳ್ಳೇರು. ಮೂಲೊಂಜಿ ದೇವಿ ಸಾನ್ನಿಧ್ಯ ಎಂಚ ನಿರ್ಮಾಣ ಆತದ ಅಂಚನೆ ಆ ಸಾನ್ನಿಧ್ಯಗೊಂಜಿ ಪ್ರಭೆ ಕೊರ್ಪುನಂಚಿನ ವಿಶೇಷವಾದ ಕಾರ್ಯಕ್ರಮ ಇತ್ತೆ ಮೂಲ ನಡಪೆರೆ ಉಂಡು. ಪ್ರಥಮವಾದ ನಮ್ಮ ಉಳ್ಳಾಲ್ತಿ ಅಮ್ಮನ ಕ್ಷೇತ್ರದ ಕ್ಷೇತ್ರದ ಒಂಜಿ ಭಜನಾ ತಂಡ ಉಂಡು. ಆ ತಂಡದಕ್ಲೆ ತಾ ಭಜನಾ ಸಂಕೀರ್ತನೆ ಪ್ರಾರಂಭ ಮಲ್ಪೆರೆ ಉಲ್ಲೆರ್. ಇತ್ತೆ ದುಂಬತ್ತ ಈ ಒಂಜಿ ಭಜನಾ ಸಂಕೀರ್ತನದ ಈ ಒಂಜಿ ಪುಣ್ಯ ಕಾರ್ಯನು ದೀಪ ಪದ್ಧತಿ ಐನೆ ಉದ್ದೀಪನ ಮಲ್ಪೆರೆ ನಮ್ಮೊಟ್ಟಿಗೆ ಉಲ್ಲೇರು ಮಹಾಬಲ ಡೆಬ್ಬೇಲಿ ಮಹಾಬಲ ಹೆಗಡೆ ಬಕಾರನ ಧರ್ಮಪತ್ನಿಯ ಐನಂಜಿನ ಬಬಿತಾ ಮಹಾಬಲ ಹೆಗಡೆ. ನಂಗೆ ಮಾತ್ರೆಗಳ ಗೊತ್ತುಂಡು ಅಗಲೆ ಮಾತ ಮುಲ್ಪ ಗ್ರಾಮ ಪಂಚಾಯತ್ದ ಅಧ್ಯಕ್ಷರು ಗೀತಾ ಕುಂದರ್ ಇತ್ತಂಡ ದಯವಿದ್ದು ವೇದಿಕೆ ಬರಡು ಬಂದದೇನು ಕೇಳೋದಿಲ್ಲ. ಅಂಚನೆ ಇನಿ ಮಹಾಬಲ ಹೆಗಡೆ ಬೊಕ್ಕ ದಂಪತಿಗಳು ನಂಗೆ ಗೊತ್ತುಂಡು ಮಾತ ಸಾಮಾಜಿಕವಾಯಿನ ಧಾರ್ಮಿಕವಾಯಿನ ಮಾತ ಕಾರ್ಯಕ್ರಮಗಳು ನಮ್ಮೊಟ್ಟಿಗೆ ಇತ್ತದೆ. ಆ ಕಾರ್ಯಕ್ರಮವನ್ನು ಸುಧಾರಿತ ಕೊಟ್ಟುನಂಚಿನ ಒಂಜಿ ವ್ಯಕ್ತಿತ್ವ ಇತ್ತಿನಂಚಿನ ವ್ಯಕ್ತಿ ಮಹಾಬಲ ಹೆಗಡೆ. ಮಾತ್ರತ್ತೆ ಅಂತಂದ್ರೆ ಹರೇಕಳ ಗ್ರಾಮದ ಸಂಪಿಗೆ ದಡಿ ಪನ್ಪುನಂಚ ಜಾಗೆಡೆ ಅರ್ಧನಾರೀಶ್ವರ ಅನ್ಪುನಂಜಿ ದೇವಸ್ಥಾನ ಉಂಡು. ಆ ಮೂಜಿ ಗ್ರಾಮಗೂ ಬಾರಿ ಒಂಜಿ ಪೊರ್ಲುದ ದೇವಸ್ಥಾನದ ಮೂಡುದು ಬರಡುನಾಡ ಮಹಾಬಲ ಹೆಗಡೆರ್ನ ಒಂಜಿ ಶ್ರಮಲ ಅಲ್ಪ ಉಂಡು. ಇತ್ಯಾರ ಐತ ಗೌರವ ಸಲಹೆಗಾರರಾದ ಐಟ್ ಕೆಲಸ ಮಲ್ತೊಂದುಲ್ಲೆರ್. ಮಾತ್ರ ಅಂತಂದ್ರೆ ಇಂಚನೆ ಭಜನಾ ಕೀರ್ತನೆ ಮಲ್ಪುನಂಚಿನ ಒಂಜಿ ಆಸಕ್ತಿನ ಹೊಂದಿರು. ಬೊಕ್ಕೊಂಜಿ ನಮ್ಮ ಕೊರಗಜ್ಜನ ನಮ್ಮ ಕುತ್ತಾರದ ಮೂಲ ಕೊರಗಜ್ಜನ ಮೂಲ ಸ್ಥಾನವಾಯಿನ ಕೊರ ಕೊರಗಜ್ಜನ ಕ್ಷೇತ್ರದ ಆ ಟ್ರಸ್ಟ್ ಟ್ರಸ್ಟಿ ಆದಲ ಇತ್ತಾರೆ ಕೆಲಸ ಮಲ್ತೊಂದುಲ್ಲೆರ್. ಈ ಒಂಜಿ ಭಜನಾ ಕೀರ್ ಕೀರ್ ಸಂಕೀರ್ತನನ್ನು ಆ ದಂಪತಿಗಳು ಇತ್ತ ದೀಪ ಪತ್ತದು ಐಕೆ ಚಾಲನೆ ಕೊರಿಯರು. ಅಕ್ಲೇನೆ ಉಳ್ಳಾಲ್ದಿ ಅಮ್ಮನ ಕ್ಷೇತ್ರದ ಪರವಾದಿ ಯಾನೆ ಮಾತ್ರತೆ ಈ ಗ್ರಾಮದ ಪತ್ತೆ ಸಮಸ್ತೆಯ ಪರವಾದಿ ಯಾನೆ ಆತ್ಮೀಯವಾದ ಕಡೆ ಸ್ವಾಗತ ಮಾಡೋದು. ನಮ್ಮ.
ಪೆರುಟು ಭಕ್ತಿ ಸತ್ಯ ಧರ್ಮಗೂ ಸಾರಥಿಯೇ ಮಿಂಚ ಕಾಪುಲೆ ಲೋಕನಾಥಿಯೇ ಅಪ್ಪೆ ಉಳ್ಳಾಲ್ತಿ
ಅಂಚನೆ ನಮ್ಮ ಈ ಒಂಜಿ ಕಾರ್ಯಕ್ರಮಡು ಕೊಣಾಜೆ ಗ್ರಾಮ ಪಂಚಾಯತ್ದ ಅಧ್ಯಕ್ಷರೇ ಈ ಗ್ರಾಮದ ಪ್ರಥಮ ಪ್ರಜೆಯ ಗೀತಾ ಕುಂದರ್ ಮೇರೆ ಉಪಸ್ಥಿತರುಳ್ಳರೆ. ಆರೇನೆ ಯಾನ್ ಉಳ್ಳಾಳದಮ್ಮನ ಕ್ಷೇತ್ರದ ಪರವಾದ ಆತ್ಮೀಯವಾದ ಸ್ವಾಗತ ಬಂದದರು. ಅಂಜನೆ ನಮ್ಮ ಅರಸುಮಂಡಿತಾಯ ದೇವಸ್ಥಾನದ ಆ, ಆಡಳಿತ ಮುಕ್ತೇಶ್ವರರೇ ಕಲ್ಲಿಮಾರು ಗುತ್ತು ದೇವದಾಸ್ ಶೆಟ್ಟರ್ಲ ಮೂಲ ಉಪಸ್ಥಿತರುಳ್ಳರೆ. ಆರೆಲ್ಲ ಉಳ್ಳಾಳದ ಅಮ್ಮನ ಕ್ಷೇತ್ರದ ಪರವಾದ ಆತ್ಮೀಯವಾದ ಸ್ವಾಗತ ಬಂದರು. ಈ ಉಳ್ಳಾಳದ ಅಮ್ಮನ ಕ್ಷೇತ್ರದ ನಮ್ಮ ಎಂಗಳ ಆಡಳಿತ ಸಮಿತಿದ ಅಧ್ಯಕ್ಷರಾಯಿನ ದಿನ ಪ್ರಸಾದ ರೈ ಕಲ್ಲಿಮಾರು ಬೊಕ ದಂಪತಿ ರಡ್ಜಿ ವಿಜಯಲಕ್ಷ್ಮಿ ಪ್ರಸಾದ ರೈಕ್ಲೆ ಉಪಸ್ಥಿತರುಳ್ಳರೆ. ಅಕ್ಲೆಲ್ಲ ಉಳ್ಳಾಳದ ಅಮ್ಮನ ಕ್ಷೇತ್ರ ಪರವಾದ ಆತ್ಮೀಯವಾದ ಸ್ವಾಗತ ಬಂದರು. ಐದೊಟ್ಟಿಗೆ ಎಂಕಲ್ನ ಈ ಸಮಿತಿದ ಕೋಶಾಧಿಕಾರಿ ಲಾಯನಂಚಿನ ರವೀಂದ್ರ ಬಂಗೇರರು ಇಲ್ಲಿ ಮುಲ್ಪ ಉಪಸ್ಥಿತರುಳ್ಳರೆ. ರವೀಂದ್ರ ಬಂಗೇರರ ಆತ್ಮೀಯವಾದ ಸ್ವಾಗತ ಬಂದರು. ನಮ್ಮ ಎಂಕಲ ಕಾರ್ಯದರ್ಶಿ ಲಾಯನಂಚಿನ ಸುಂದರ್ ಶೆಟ್ಟಿಗಾರರ ಮೂಲ ಉಪಸ್ಥಿತರುಳ್ಳರೆ. ಆರೆಲ್ಲ ಯಾನು ಆತ್ಮೀಯವಾದ ಸ್ವಾಗತ ಬಂದರೆ. ಭುಜಂಗ ಬೊಕೊರಿ ಕಾರ್ಯದರ್ಶಿ ಭುಜಂಗ ಗಟ್ಟಿಲ ಆರೆ ಮೂಲ ಉಪಸ್ಥಿತರುಳ್ಳರೆ. ಆರೆಲ್ಲ ಉಳ್ಳಾಲ್ದಿ ಅಮ್ಮನ ಕ್ಷೇತ್ರದ ಪರವಾದ ಎನ್ನ ಆತ್ಮೀಯವಾದ ಸ್ವಾಗತ ಮಲ್ತೊಂದು ನಿಗ್ಲು ಮಾತ ಒಂಜಿ ಐದು ನಿಮಿಷ ಮಾತ್ರ ನಿಗ್ಲು ಮಾತ ಇಂಚನೆ ನೆಕ್ ಈ ಒಂಜಿ ಕಾರ್ಯಭಾಗಕ್ಕೂ ಸಹಕಾರ ಕೊಟ್ಟು ಎಂಕ್ಲೆನೆ ಎಂಕ್ಲನ ಈ ಒಂಜಿ ಕಾರ್ಯವನ್ನು ಯಶಸ್ಸು ಮಲ್ತು ಕೊರಡು ಪಂಡದೆ ನಿಕ್ಲೆಡ ಮಾತ ಕೆನೊಂದು ಬತ್ತಿಂಚಿ ಮಾತ ಊ ಪರ ಊರ್ದ ಪರ ಊರ್ದ ಮಾತ ಸದ್ಭಕ್ತರನೆ ಉಳ್ಳಾಲ್ದಿ ಅಮ್ಮನ ಕ್ಷೇತ್ರದ ಪರವಾದ ಸಮಿತಿದ ಪರವಾದ ಎನ್ನ ಆತ್ಮೀಯವಾದ ಸ್ವಾಗತ.
ಭಾರತಿ
ಪತ್ತದೆ ಏಕ ಚಾಲನೆ ಕೊಡೋದು ಪಂಡದೆ ವಿನಂತಿ ಮಾಡ್ತಾರೆ.
ಉನ್ನಮಿಡಯ್ಯ ಇರೆತ ಭಾರತಿ ಊರು ಊರುಗೆ ಗೆಜ್ಜೆ ಕುಣಿಪುಗೆ ಮಹಿಮಲೈದೊಡೆ ಇರೆಗಿಲಾರು ನಂಬಿನೆಲ್ಲನ ದೀಪೊಡುಲರು. ಅಪ್ಪೆ ಉಳ್ಳಾಲ್ತಿ ಇರೆಗ್ ಭಕ್ತಿ ಭಾರತಿ ಸತ್ಯ ಧರ್ಮವು ಈರೆ ಸಾರಥಿ. ಅಪ್ಪೆ ಉಳ್ಳಾಲ್ತಿ ಇರೆಗ್ ಭಕ್ತಿ ಸತ್ಯ ಧರ್ಮವು.
ಭಜನಾ ಸಂಕೀರ್ತನೆ ದೀಪ ಪತ್ತದ ಉದೀಪನ ಮಲ್ತನಂಚಿನ ಶ್ರೀ ಮಲ್ಲ ಕಾರ್ಯಕ್ರಮದ ನಮ್ಮ ಬತ್ತಿಂಚಿನ ಆ ಬಿನ್ನೆರೆಗೆ ನಮ್ಮ ರಡ್ಡು ಪಾತ್ರ ಪಾತ್ರ ಕೊರ್ಪುನಂಚಿನ ನಮ್ಮ ಒಂಜಿ.
ಹರಿ ಓಂ. ಸ್ಥಳ ತಪ್ಪೆ ಉಳ್ಳಾಲ್ತಿಗೆ ಅಡ್ಡಬೂರೊಂದು ಎನ್ನ ಮಾಗಣದ ದೇವರಾಯನ ಅರ್ಧನಾರೀಶ್ವರನಿಗೆ ಮುಂತೆ ಕೈಮುಗಿಯೊಂದು ಇನಿ ಈ ಭಜನೆ ಸಪ್ತಾಹದ ದೀಪ ಪ್ರಜ್ವಲನೆ ಮನ್ಪೆರೆ ಎನ್ನ ಬಂಧು ಎನ್ನ ಪ್ರಸಾದರೇ ಕಲ್ಲಿಮಾರ್ಗೆ ಎನ್ನಾಗ ಸಂತೋಷ ಗೊತ್ತೊಂದೆ. ಈ ಪೊತ್ತೈನ ದೀಪ ಇಂಚೆನೆ ಪ್ರಜ್ವಲನೆ ಆದುಪ್ಪಡು. ಈ ಭಜನೆ ಸಪ್ತಾಹ ಬಯ್ಯ ಮುಟ್ಟ ನಿರ್ವಿಘ್ನವಾದ ನಡಪಾಡು ಪಂಡದು ಮಾಗಣ ಬರ್ತೀರ ನಟ್ಟೊಂದು ಬೊಕ್ಕರ ಉಳ್ಳಾಲ್ತಿನ ಅಪ್ಪೆ ಕೈ ಮುಗಿಯೊಂದು ಮಾತೆರೆಗಳ ಅಡ್ಡಾಡೋದು ಪನೊಂದು ಎನ್ನ ಪಾತ್ರೆಗಳು ಮುಗಿದಲ್ಲ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ವಸುದೇವಂ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ.
ಜಯ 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 ಹೇ ದೇವಿ ಭವಾನಿ ಅಮ್ಮ ಜನನೀ ರಾಜೇಶ್ವರಿ ಜಗ ಜನನಿ.
ರಾಜೇಶ್ವರಿ ಜನನಿ
ರಾಜರಾಜೇಶ್ವರಿ ಜಗ ಜನನಿ.
ರಾಜೇಶ್ವರಿ ಜನನಿ.
ಜಯ ಜಯ ಹೇ ದೇವಿ ಭವಾನಿ, ಜಯ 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 ಹೇ ದೇವಿ ಭವಾನಿ, ರಾಜೇಶ್ವರಿ ಜಗ ಜನನಿ, ರಾಜ ರಾಜೇಶ್ವರಿ ಜಗ ಜನನಿ. ವೇದಗಣಾಮಹಿ ದೇವಿ ಭವಾನಿ, ವೇದಗಣಾಮಹಿ ದೇವಿ ಭವಾನಿ, ಜ್ಞಾನ ವಿದ್ಯಾಮಣಿ ನಾರಾಯಣಿ, ಜ್ಞಾನ ವಿದ್ಯಾಮಣಿ ನಾರಾಯಣಿ, ಕರುಣಾ ಸದಯೇ ಕರುಣಾ ಮಹಿಮಾ, ಕರುಣಾ ಸದಯೇ ಕರುಣಾ ಮಹಿಮಾ, ಶರಣಂ ಶರಣಂ ಜನನಿ ಮಾ, ಶರಣಂ ಶರಣಂ ಜನನಿ ಮಾ. ಜಯ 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 ಹೇ ದೇವಿ ಭವಾನಿ, ಜಯ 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 ಹೇ ದೇವಿ ಭವಾನಿ, ರಾಜೇಶ್ವರಿ ಜಗ ಜನನಿ, ರಾಜ ರಾಜೇಶ್ವರಿ ಜಗ ಜನನಿ.
ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ, ನೀನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿತೋರೋ ಗುರುವಾಗಿ, ಗುರುಕುಲಕ್ಕೆ ಕರುಣಾಳು ಬಂದು ನೀನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾಳಮ್ಮ ಜೊತೆಯಾಗಿ, ಬಾಳಲ್ಲಿ ಒಂದಾಗಿ ಬಾಳಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಪ್ರಣವಾಗಿ, ದಯೆಯಿರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ವಿಧಿಯಾಗಿ ವಿಧಿಯಾಗಿ ಸುದೆ ತುಂಬ ಬಲವಾಗಿ. ವಿಧಿಯಾಗಿ ವಿಧಿಯಾಗಿ ಸುದೆ ತುಂಬ ಬಲವಾಗಿ. ಸಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ದಯೆಯಿರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಶುಂಭ ವಿಶುಂಭ ವಿಮರ್ದಿನಿ ಅಂಬಿಕೆ ಮಹಿಷಮರ್ದಿನಿ ಪಾಡುವೆ ನಿರತವು ನಿನ್ನನೆ ಬೇಡುವೆ ನಿನ್ನನು. ಶುಂಭ ನಿಶುಂಭ ವಿಮರ್ದಿನಿ ಅಂಬಿಕೆ ಮಹಿಷಮರ್ದಿನಿ ಪಾಡುವೆ ನಿರತವು ನಿನ್ನನೆ ಬೇಡುವೆ ನಿನ್ನನು. ನಂಬಿದೆ ನಿನ್ನ ಪಾದಾಂಬುಜವ ಸಂಭ್ರಮ ನಿನ್ನನು ಭಜಿಸುವೆನು. ನಂಬಿದೆ ನಿನ್ನ ಪಾದಾಂಬುಜವ ಸಂಭ್ರಮ ನಿನ್ನನು ಭಜಿಸುವೆನು. ಶುಂಭ ನಿಶುಂಭ ವಿಮರ್ದಿನಿ ಅಂಬಿಕೆ ಮಹಿಷಮರ್ದಿನಿ ಪಾಡುವೆ ನಿರತವು ನಿನ್ನನೆ ಬೇಡುವೆ ನಿನ್ನನು. ನಿಮಿಷಾಂಬಿಕೆ ಭ್ರಮರಾಂಬಿಕೆ ಲೋಕಾಂಬಿಕೆ ನೀಲಾಲಕೆ. ನಿಮಿಷಾಂಬಿಕೆ ಭ್ರಮರಾಂಬಿಕೆ ಲೋಕಾಂಬಿಕೆ ನೀಲಾಲಕೆ. ನಮನವು ನಿನಗೆ ಮಾಡುದಯ, ನಮನವು ನಿನಗೆ ಮಾಡುದಯ. ನಿಖಿಲ ಭ್ರಮ ಪರಿಹಾರಿಣಿ. ಶುಂಭ ನಿಶುಂಭ ವಿಮರ್ದಿನಿ ಅಂಬಿಕೆ ಮಹಿಷಮರ್ದಿನಿ ಪಾಡುವೆ ನಿರತವು.
ನಿನ್ನನೇ ಬೇಡುವೆ ನಿನ್ನನು. ವೇದವ್ಯಾಸನು ಕಲೆ ದೇವಿಯೇ, ಮಾರ್ಕಾಂಡೇಯ ಪುರಾಣದಿ ವೇದವ್ಯಾಸನು ಕಲೆ ದೇವಿಯೇ, ಮಾರ್ಕಾಂಡೇಯ ಪುರಾಣದಿ ವೇದಜ್ಞರೆಲ್ಲರೂ ತಲೆದೂಗುವಂತೆ, ವೇದಜ್ಞರೆಲ್ಲರೂ ತಲೆದೂಗುವಂತೆ ನಿನ್ನ ಕಥೆಯನ್ನು ಕೇಳಿದರು. ಶುಂಭ ನಿಶುಂಭ ವಿಮರ್ದಿನಿ ಅಂಬಿಕೆ ಮಹಿಷಮರ್ದಿನಿ ಪಾಡುವೆ ನಿರತವು ನಿನ್ನನೆ ಬೇಡುವೆ ನಿನ್ನನು. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾರೆ ಬಾಗಿದವೋ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾರೆ ಬಾಗಿದವೋ. ಮಲ್ಲಿಗೆಯ ವನದಲ್ಲಿ ಅಯ್ಯಪ್ಪ ಬರುವಾಗ ಮಲ್ಲಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾರೆ ಬಾಗಿದವೋ. ಸಂಪಿಗೆಯ ವನದಲ್ಲಿ ಅಯ್ಯಪ್ಪ ಬರುವಾಗ ಸಂಪಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ. ಸಂಪಿಗೆಯ ವನದಲ್ಲಿ ಅಯ್ಯಪ್ಪ ಬರುವಾಗ ಸಂಪಿಗೆ ಹೂವ ಅರಳುವಾಗ ಅಯ್ಯಪ್ಪ ನಗುತ್ತಾನ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ.